ಹಾಯ್ ಸ್ನೇಹಿತರೆ, ನಮಸ್ಕಾರ. ಕೆಲವು ಪ್ಲೇಯರ್ಗಳಿಗೆ ವಯಸ್ಸಾಗ್ತಿದ್ದಂಗೆ ಬುದ್ಧಿ ಭ್ರಮಣೆ ಆಗುತ್ತೋ ಅಥವಾ ತಿಕ್ಕಲ್ತನ ಜಾಸ್ತಿ ಆಗುತ್ತೋ ಗೊತ್ತಾಗಲ್ಲ. ಯಾಕಂದ್ರೆ ಮೊನ್ನೆ ಅಷ್ಟೇ ಅವ್ನು ಯಾರವನು ಅಂಬಾಟಿ ರಾಯುಡು, ಸೊ ಅವನೊಂದಷ್ಟು ಗಾಂಚಲಿಗಳು ಮಾಡಿದ್ದ, ಏನೇನೋ ಸ್ಟೇಟ್ಮೆಂಟ್ಗಳನ್ನು ಕೊಟ್ಟಿದ್ದ RCB ಬಗ್ಗೆ. ಸೊ ಅದ್ರ ಬೆನ್ನಲ್ಲೇ ಈಗ ಮತ್ತೊಬ್ಬ ಪ್ಲೇಯರ್, ಸೊ ಸ್ವಲ್ಪ ನನಗೆ ತುಂಬಾ ರೆಸ್ಪೆಕ್ಟ್ ಇದ್ದಂಥ ಪ್ಲೇಯರ್, ಆದ್ರೆ ಆತನ ಈಗಿನ ನಡೆ ನೋಡಿದ್ರೆ ಒಂದು ರೀಲ್ಸ್ ಮಾಡಿದಾನಾತ. ಸೊ ಏನಾಯ್ತು, ಏನ್ ಪ್ರಾಬ್ಲಮ್, ಸ್ವಲ್ಪ ಡೀಸೆಂಟ್ ಆಗಿದ್ದ ಈ ವ್ಯಕ್ತಿ ಅಂತ ಅನಿಸ್ತಿದೆ. ಬೇರೆ ಯಾರೂ ಅಲ್ಲ, ಸುಬ್ರಹ್ಮಣ್ಯಂ ಬದ್ರಿನಾಥ್. ಸೊ ಹಿಂದೆ CSK ಆಡಿ ಚೆನ್ನೈಯಿಂದ ತಮಿಳುನಾಡು ಟೀಮಲ್ಲಿದ್ದು, ಆಮೇಲೆ ಒಂದಷ್ಟು ಲೆಕ್ಕ ಹಾಕ್ಬೋದು ಅಷ್ಟು ಇಂಡಿಯಾಗೆ ಆಡಿರೋದು. ಅದರಲ್ಲೂ ಕೂಡ ಏನಂತ ಅಯ್ಯೋ ಸೂಪರ್ ಅನ್ನೋ ಪ್ರದರ್ಶನ ಏನೂ ಇಲ್ಲ. ಸೊ ಅಂತ ಒಬ್ಬ ಪ್ಲೇಯರ್. ಸೊ ಚೆನ್ನೈಗೆ ಒಂದಷ್ಟು ಕ್ರೂಷಿಯಲ್ ನಾಕನ್ನು ಆಡಿರುವಂಥ ಪ್ಲೇಯರ್. ಇನ್ನು ಡೊಮೆಸ್ಟಿಕಲ್ ಚೆನ್ನಾಗಿ ಆಡಿದ್ದಾರೆ ಇವರು. ಸೊ ಇವ್ರು ಮಾಡಿರುವಂಥ ರೀಲಲ್ಲಿ ಏನಿದೆ ಅಂತಂದ್ರೆ, ಒಂದಷ್ಟು ಜನರು ನಿಲ್ಲಿಸ್ಕೊಂಡು ಅವರು ಒಂದೊಂದು ಟೀಮ್ ಅವರು ಒಬ್ಬೊಬ್ಬ ಅಂತ ಹೇಳಿ ಸ್ಟಾರ್ಟಿಂಗ್ ಇಂದ ಲಕ್ನೋ, ಡೆಲ್ಲಿ ಯಾರನ್ನೂ ಕೂಡ ಹ್ಯಾಂಡ್ ಶೇಕ್ ಮಾಡ್ತಾ, ಗುಜರಾತ್ ಟೈಟನ್ಸ್ ಬರೋ ತುಂಬಾ ಹಗ್ ಮಾಡಿ, ಆಮೇಲೆ ಅದೇ ಸಾಲಲ್ಲಿ RCB team ಕೂಡ ಇರುತ್ತೆ. RCB ಟೀಮ್ಗೆ ಹ್ಯಾಂಡ್ ಶೇಕೇ ಮಾಡಲ್ಲ, ಒಂಥರ ಒಂಥರ ಕೇರ್ಲೆಸ್ ಮಾಡ್ಕೊಂಡು ಹೋದಾಗೆ, ಇಗ್ನೋರ್ ಮಾಡಿ ನೆಗ್ಲೆಕ್ಟ್ ಮಾಡಿ ಹೋದಾಗೆ ಹೋಗೋದು. ಸೊ ಆ ಥರ ಒಂದು ಈತ ರೀಲ್ ಮಾಡಿದ್ದಾನೆ. ಈಗ RCB ಅಭಿಮಾನಿಗಳ ಆಕ್ರೋಶಕ್ಕೆ ಇದು ಕಾರಣ ಆಗಿದೆ. ಇಂಥ ಅನಗತ್ಯ ರೀಲ್ಗಳನ್ನ ಮಾಡುವಂತ ಅವಶ್ಯಕತೆ ಏನಿದೆ ಅನ್ನೋದು ನಮಗಂತೂ ಅರ್ಥ ಆಗಿಲ್ಲ. ಇದೇ ನಿಮ್ ಕಿತ್ತೋದ್ ಕ್ರಿಯೇಟಿವಿಟಿ ಅಂತ ಆದ್ರೆ ಅದನ್ನ ತಾವೇ ಇಟ್ಕೊಂಡು ಪ್ರೈವೇಟ್ ಆಗಿ ಮನೆಯಲ್ಲಿ ಫ್ಯಾಮಿಲಿ ಜೊತೆ ನೋಡ್ಕೊಳ್ಳೋದು ಬೆಟರ್. ಸೋಷಿಯಲ್ ಮೀಡಿಯಾಗಂತೂ ಪೋಸ್ಟ್ ಮಾಡೋದು it's not right. ಅಂದ್ರೆ ಅದು ಏನು ಫ್ರಾಂಚೈಸಿಗಳ ಮೆಂಟಾಲಿಟಿ ಅಂತ ಗೊತ್ತಿಲ್ಲ. ಯಾರು ಹೇಳಿದ್ದು RCB Chennai Super Kings hand shake ಮಾಡ್ಕೊಳ್ಳಲ್ವಾ ಏನು? ಅದಕ್ಕೆ ಮುಂಚೆ ಹೇಳ್ತೀನಿ, ಒಂದು ಫ್ಲಾಶ್ ಬ್ಯಾಕ್ ಇದೆ ಈ ವ್ಯಕ್ತಿದು. 2015ರಲ್ಲಿ ಯಾರೂ ಕೂಡ ಈ ವ್ಯಕ್ತಿನ ಆಕ್ಷನ್ ಅಲ್ಲಿ ತಗೊಳಕ್ ರೆಡಿನೇ ಇರಲಿಲ್ಲ. 30 ಲಕ್ಷ ಈ ವ್ಯಕ್ತಿ ಇಟ್ಟಿರುವಂತ ಆಕ್ಷನ್ ಬೇಸ್ ಪ್ರೈಸ್. ಆದ್ರೆ ಯಾರು ಮೂಸಿನೇ ನೋಡ್ಲಿಲ್ಲ ಈ ವ್ಯಕ್ತಿನ. ಆದ್ರೆ RCB ಆ ಟೈಮಲ್ಲಿ ಪಿಕ್ ಮಾಡುತ್ತೆ, ಒಂದು ಅವಕಾಶ ಕೊಡುತ್ತೆ. ಆಗ RCBಗೆ thanks ಅಲ್ಲ ಅಂತ ಹೇಳದಂತ ವ್ಯಕ್ತಿ ಈತ ಒಂದು ಮತ್ತೊಂದು ಕಮ್ ಬ್ಯಾಕ್ ಮಾಡೋಕೆ ಅವಕಾಶವನ್ನು ಕೊಟ್ಟಿದ್ದು ನಮ್ಮ RCB. ನಮ್ಮ RCB Jersey ಹಾಕೊಂಡು ಆಡದಂತ ವ್ಯಕ್ತಿ ಈ ಸುಬ್ರಹ್ಮಣ್ಯಂ ಬದ್ರಿನಾಥ್. ಈತನ ರನ್ ನೋಡ್ಬಿಡಿ ಒಂದ್ಸಲ. ರನ್ ನೋಡಿದ್ಮೇಲೆ ನಿಮಗೆ ಮಾತಾಡ್ಬೋದು. ಇಂಟರ್ನ್ಯಾಷನಲ್ ಸರ್ಕ್ಯೂಟ್ ಅಲ್ಲಿ ಈತ ಆಡಿರುವಂತ ಮ್ಯಾಚ್ಗಳು ಎಷ್ಟಪ್ಪ ಅಂತಂದ್ರೆ, ಎರಡು ಟೆಸ್ಟು ಹೊಡೆದಿರೋದು 63 ರನ್, ಅದರಲ್ಲೊಂದು 56 ರನ್ ಹೈಯೆಸ್ಟ್ ಸ್ಕೋರು. 7 ಒನ್ ಡೇಲಿ 79 ರನ್, ಆವರೇಜ್ ಬಂದು 15, ಸ್ಟ್ರೈಕ್ ರೇಟ್ ಅಂತೂ 45, ಒನ್ ಡೇಲಿ 45 ಹಾಳಾಗೋಗ್ಲತ್ತೆ. T20 ಒಂದು ಮ್ಯಾಚ್ ಆಡಿರೋದು 43 ರನ್, ಸ್ಟ್ರೈಕ್ ರೇಟ್ 116. ಇನ್ನು IPL ಅಲ್ಲಿ ಸ್ವಲ್ಪ ರನ್ ಈತ ಗಳಿಸಿರೋದಿದೆ. CSKಗೆ ಒಂದು 95 ಮ್ಯಾಚ್ ಆಡಿ 1440, ಸ್ಟ್ರೈಕ್ ರೇಟ್ ಏನು ಹೇಳ್ಕೊಳ್ಳುವಂಥದ್ದಿಲ್ಲ, 118, ಒಂದು 11 50 ಇದೆ. ಸೊ ಈ ಥರ ಈತನ ದೇಸಿಯಲ್ಲಿ ಕ್ರಿಕೆಟಲ್ಲಿ ಈತ ಆಡಿರೋದು ಹೌದು, ನಾ ಒಪ್ಕೊಳ್ತೀನಿ ಅದನ್ನ. ಆದರೆ ಇಂಟರ್ನ್ಯಾಷನಲ್ ಸರ್ಕ್ಯೂಟ್ IPL ಅಲ್ಲಿ ತುಂಬಾ ಏನು ಅದ್ಭುತ ಅನ್ನುವಂಥ ಪರ್ಫಾರ್ಮೆನ್ಸ್ ಬಂದಿಲ್ಲ. ಅದರಲ್ಲೂ ಚಾನ್ಸ್ ಕೊಟ್ಟಂತ ಒಂದು ಟೀಮ್ಗೆ, ಒಂದು ಅವಕಾಶ ಕಮ್ಬ್ಯಾಕ್ ಮಾಡೋ ಕೊಟ್ಟಂತ ಒಂದು ಫ್ರಾಂಚೈಸಿಗೆ ಈ ತರ ಗೇಲಿ ಮಾಡುವಂತ ಅವಶ್ಯಕತೆ ಇಲ್ಲ. ಇನ್ನಾದ್ರೂ ಸ್ವಲ್ಪ ಈ ಸೀನಿಯರ್ಸ್ಗಳು ಬುದ್ಧಿ ಕಲೀಲಿ ಅಂತ ನಾವು ಹೇಳೋದು. ನೀವೇನ್ ಹೇಳ್ತೀರಾ? ತುಂಬಾ ಚೀಮಾರಿ ಬರ್ತಿದೆ ಈಗ ಸೋಷಿಯಲ್ ಮೀಡಿಯಾದಲ್ಲಿ ಬದ್ರಿನಾಥ್ ಬಗ್ಗೆ. ನೀವು ಈ ವಿಡಿಯೋ ನೋಡಿ ಏನನ್ಸ್ತು ಹೇಳಿ. ನಮಸ್ಕಾರ.